ಇವತ್ತು ಎಲ್ರಿಗೂ ಗೊತ್ತಿರೋಂಗೆ ನೇಕಾರರು ಬೀದಿಗೆ ಬರ್ತಾ ಇದ್ದಾರೆ. ನಾವು ತುಂಬ ದಿನಗಳಿಂದ ಹೋರಾಟಗಳು ಮಾಡಿಕೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಸುಮಾರು ಎರಡು ಮೂರು ತಿಂಗಳಿಂದ ನಾವು ಹಂತ ಹಂತವಾಗಿ ಸುಮಾರು ಥರ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೂ ಇಲ್ಲಿ ಸರ್ಕಾರ ಆಗಲಿ ಮತ್ತು ಯಾರೂ ನಮ್ಮ ಇದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಜವಳಿ ಮಂತ್ರಿನ ಕಾಂಟ್ಯಾಕ್ಟ್ ಮಾಡಿದ್ರಿ, ಅವರು ಅಲ್ಲೇನೋ ಒಂದೆರಡು ಮಾತು ಎಲ್ಟೋ ಮಾತು ಮಾತಾಡ್ಬಿಟ್ಟು ಹೊಲ್ಟೋದ್ರು. ಮತ್ತು ಮೊನ್ನೆ ಬೆಳಗಾಂಗೆ ಹೋಗಿದ್ರಿ, ಅಲ್ಲೂ ಸಹ ಸ್ಪಂದಿಸ್ತೀನಿ ಅಂತವ್ರೆ. ಆದರೂ ನಮ್ಮ ಕಡೆ ಯಾರೂ ಸರ್ಕಾರದವರಾಗಲಿ ಬೇರೆ ನಮ್ಮ ಎಮ್ ಎಲ್ ಎ ಸಾಹೇಬರು ಕೂಡ ನಾವು ಸುಮಾರು ಸಾರಿ ಅವ್ರನ್ನೂ ನಾವು ಮನವರಿಕೆ ಮಾಡಿ ಹೇಳಿದ್ದೀರಿ. ಆದರೆ ಅವರು ವಿಧಾನಸಭೆ ಒಳಗೆ ಮೊನ್ನೆ ಅಧಿವೇಶನದೊಳಗೆ ಒಂದು ಮಾತನ್ನು ಆದರೂ ಇದ್ರ ಬಗ್ಗೆ ನೇಕಾರರು ಇಷ್ಟೊಂದು ಜನ ಇದ್ದಾರೆ, ಇಷ್ಟು ಸಂಕಷ್ಟದೊಳಗಿದ್ದಾರೆ, ಅವ್ರಿಗೆ ಪ್ರತಿಯೊಂದು ಪಾಯಿಂಟ್ ಪಾಯಿಂಟನ್ನು ನಾವು ಹೇಳಿದ್ದೀರಿ. ಅವರು ಕೂಡ ಅಲ್ಲಿ ಧ್ವನಿ ಎತ್ತಲಿಲ್ಲ. ಇದು ನಮಗೆ ತುಂಬ ನೋವಾಗ್ತಾ ಇದೆ. ನಮ್ಮ ಊರಿನ ಎಮ್ ಎಲ್ ಎ ಆಗಿ ಅವರು ಒಂದು ವಿಚಾರ ಆದ್ರೂ ನಮ್ಮ ಬಗ್ಗೆ ಮಾತಾಡಬೇಕಾಗಿತ್ತು. ದಯವಿಟ್ಟು ನಾವು ಅವ್ರ ಬಗ್ಗೆ ಬೇರೆ ಏನು ಮಾತಾಡ್ತಾ ಇಲ್ಲ, ನಮ್ಮ ಬಗ್ಗೆ ಸ್ವಲ್ಪ ವಿಧಾನಸಭೆ ಒಳಗೆ ಧ್ವನಿ ಎತ್ತಬೇಕಾಗಿತ್ತು. ಅದರಿಂದ ನಾವು ಈ ಮೂಲಕ ದಯವಿಟ್ಟು ಮುಂದಿನ ದಿನಗಳಾದ್ರೂ ಅವರು ಧ್ವನಿ ಎತ್ತಬೇಕು ಅಂತ ನಾವು ಕೇಳ್ಕೊತಾ ಇದ್ದೀರಿ. ಆಮೇಲೆ ಜವಳಿ ಸಚಿವರಾಗ್ಬೋದು, ಮೊನ್ನೆ ನಾವು ಸಂಘಟನೆಗಳು ಕೆಲವರು ಎಲ್ಲ ಹೋಗಿದ್ದಾಗ ಸುಮಾರು ಜನ ಹೋಗಿದ್ರಿ, ಒಂದು ಐವತ್ತು ಜನ. ಆದರೆ ಅವ್ರು ಭರವಸೆ ಕೊಡ್ತೀನಿ, ನಾವು ಜವಳಿ ಇಲಾಖೆಯವ್ರಿಗೆ ನಾವು ಈ ಥರ ಎಲ್ಲ ಅವ್ರಿಗೆ ತಿಳಿಸ್ತೀರಿ, ಇದನ್ನ ಬ್ಯಾನ್ ಮಾಡೋಕ್ಕಾಗುತ್ತೋ ಇಲ್ಲ ಅಂತಂತ ಒಂದು ವಾರದೊಳಗೆ ನಾವು ಹೇಳ್ತೀರಿ ಅಂತ ಹೇಳಿದ್ರು. ಆದರೆ ಇಲ್ಲಿನ ತನಕ ನಮ್ಮ ಸುರೇಶ್ ಸಾಹೇಬ್ರಾಗ್ಬೋದು, ಇಷ್ಟು ದಿನದಿಂದ ನಾವು ಕೇಳ್ತಾನೆ ಇದ್ದೀರಿ, ಏನು ಸರ್ ಅದು ಏನಾಯಿತು ಅಂದರೆ ಇವತ್ತು ಬರ್ತಿದ್ದೆ ನಾಳೆ ಬರ್ತಿದ್ದೆ ಅಂದ್ಬಿಟ್ಟು ಈಗಾಗಲೇ ಒಂದು ತಿಂಗಳಾಯಿತು. ಆದರೆ ಅವ್ರಿಗೆ ಏನಾಗ್ತಾ ಆಯ್ತಾ ಇಲ್ಲ, ಅವ್ರಿಗೆ ಕೇಳೋದಕ್ಕೆ ಆಗ್ತಾ ಆಯ್ತಾ ಇಲ್ಲ, ಭಯನ ಹೊಸ್ದಾಗಿ ಬಂದಿದ್ದೀರಿ ಅಂತ ನಾನು ಭಯ ಬೀಳ್ತಾವ್ರ ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಮುಟ್ಸ್ಬಿಟ್ಟು ನೀವು ನಮ್ಮ ಬಗ್ಗೆ ನಮ್ಮ ಹಿಂದೆ ಬನ್ನಿ ಸರ್, ನಿಮ್ಗೆ ಭಯ ಆದ್ರೆ ನಮ್ಮ ನಮ್ಮ ಹಿಂದೆ ಬನ್ನಿರಿ. ಇನ್ನು ಸಂಘಟನೆಗಳು ಸುಮಾರು ಜನ ನಾವೆಲ್ಲ ಹಿಂದೆ ಇರ್ತೀರಿ, ನೀವು ಬಂದು ದಯವಿಟ್ಟು ಇದನ್ನ ಸೂರತ್ ಸೀರೆ ನಿಮ್ಮ ಕೈಲಿ ನಿಲ್ಸಕ್ಕಾಗುತ್ತಾ ಇಲ್ಲ ಹೇಳ್ರಿ. ಆ ಆದ್ರೆ ನಿಲ್ಸಕ್ ಆಗಲ್ಲ ಅಂತಂದ್ರೆ ನಾವೇ ಕಾ ನಾವೇ ನೇಕಾರರೇ ಹೋಗ್ಬಿಟ್ಟು ಮೊನ್ನೆ ಯಾವ ಮೂರು ಮೂರು ಗಾಡಿಗಳು ಹಿಡ್ದು ನಾವು ಯಾವ ಥರ ಇದು ಮಾಡಿದ್ರಿ, ಅದೇ ಥರ ಮುಂದಿನ ದಿನಗಳೊಳಗೆ ಈ ಸೂರತ್ ಸೀರೆ ಯಾರು ತರ್ತಾ ಇದ್ದಾರೋ ಅವ್ರ ಮನೆಗಳ ಮುಂದೆ ಧರಣಿ ಮಾಡ್ತೀರಿ. ಮತ್ತೆ ನಾವೇ ವ್ಯಾನ್ಗಳು ಪೊಲೀಸ್ ಪೊಲೀಸವ್ರ ಮುಖಾಂತರವಾಗೆ ನಾವು ಹೋಗ್ಬಿಟ್ಟು ಆ ವ್ಯಾನ್ಗಳು ಹಿಡಿದ್ಬಿಟ್ಟು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾವು ಈ ಸಂಘಟನೆ ಮುಖಾಂತರ ಹೇಳ್ತಾ ಇದ್ದೀವಿ. ದಯವಿಟ್ಟು ಜವಳಿ ಸಚಿವರಾಗ್ಬೋದು, ಜವಳಿ ಮಂತ್ರಿಗಳಾಗ್ಬೋದು, ದಯವಿಟ್ಟು ನಮ್ಮ ಕಡೆ ನೇಕಾರರ ಪರ ಪರವಾಗಿ ಸ್ವಲ್ಪ ನಿಲ್ಲಿ ಸರ್. ದಯವಿಟ್ಟು ನಾಳೆ ದಿವಸ ನೀವು ಓಟ್ ಕೇಳ್ಕೊಂಡ್ ಬಂದಾಗ ನಿಮ್ ಕಡೆ ಇರ್ಬೇಕು ಅಂತಂದ್ರೆ ಸ್ವಲ್ಪ ಗಮನ ಕೊಡಿ. ನೇಕಾರ ಕಮ್ಮಿ ಸಂಖ್ಯೆ ಅವ್ರಿಗಿರೋ ಅವರೇ ಅಂತ ಅಂದ್ಬಿಟ್ಟು ನೀವು ಉದಾಸೀನ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ನಮ್ಮ ಕಡೆ ಗಮನ ಕೊಡಿ. ಆದ್ರಿಂದ ನಾವು ಕೇಳ್ತಾ ಇದ್ದೀವಿ, ಮುಂದಿನ ದಿನಗಳಾಗ ಈ ಸೂರತ್ ಸೀರೆ ನಿಲ್ಲಿಲ್ಲ ಅಂತಂದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀರಿ. ಮತ್ತೆ ಐದನೇ ತಾರೀಕು ಬಂದಿದೆ, ದಯವಿಟ್ಟು ಎಲ್ಲ ಸಂಘಟನೆಯವರು, ಊರ್ನ ಊರ್ನ ಪ್ರಮುಖರು, ಸಂಘ ಸಂಸ್ಥೆಗಳು ಪ್ರತಿಯೊಬ್ರು ನಮ್ಗೆ ಬೆಂಬಲ ಕೊಟ್ಟು ದಯವಿಟ್ಟು ನೇಕಾರ ಪರವಾಗಿ ನಿಲ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊಂಡು ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡ್ಕೊಂಡು ವಂದಿಸ್ತಾ ಇದ್ದೀನಿ.